ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ ಹಾಗೂ ಈ ಜನಗಣತಿ ಮಾಡಿರುವಂಥ ವರದಿಯ ಆಯೋಗದ ಅಧ್ಯಕ್ಷರಾದಂಥ ಕಾಂತರಾಜ್ ಅವ್ರಿಗೆ ನಾನು ಅತ್ಯಂತ ವಿನಯಪೂರ್ವಕವಾಗಿ ನಾನು ವಿನಂತಿ ಮಾಡ್ತೀನಿ. ತಾವು ಏನು ಕೃಪಾ ಪೋಷಿತ ಮಂಡಳಿಯ ವರದಿ ತಾವು ಮಾಡಿರೋದು, ಕೆಲವು ವ್ಯಕ್ತಿಗಳ ಹಿತಾಸಕ್ತಿಗೋಸ್ಕರಾಗಿ ನೀವು ವರದಿ ಮಾಡಿದ್ದೀರಿ, ಇದು ಅಕ್ಷಮ ಅಪರಾಧ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಯ ಮಾಡ್ಕೊಳ್ಳೋದೇನೆಂದರೆ, ನಾನು ತಮ್ಮ ವಿದ್ವತ್ತಿಗೆ ಹಾಗೂ ತಮ್ಮ ಬುದ್ಧಿವಂತಿಕೆಗೆ ತಾವು ಹದಿನಾಲ್ಕು ಬಾರಿ ಈ ರಾಜ್ಯದ ಹಣಕಾಸು ಮಂತ್ರಿಯಾಗಿ ನೀವು ಬಡ್ಜೆಟ್ ಮಂಡನೆ ಮಾಡಿದ್ದೀರಿ, ಅತ್ಯಂತ ಬುದ್ಧಿವಂತರು. ಆದರೆ ಜಾತಿ ವಿಚಾರಕ್ಕೆ ಬಂದಾಗ ತಾವು ಯಾಕೋ ಹಾದಿ ತಪ್ಪಿಸ್ತಾ ಇದ್ದೀರಿ ಜನಗಳಿಗೆ ಅನ್ನೋದು ನನ್ನ ನಂಬಿಕೆ ಇದೆ. ಅದಕ್ಕೋಸ್ಕರಾಗಿ ತಾವು ಕಾಂತರಾಜ್ ಅವರಿಗೆ ತಿಳಿ ಹೇಳಬೇಕು. ಒಂದು ವೇಳೆ ನಿಮಗೇನಾದರೂ ಅವ್ರು ಮಿಸ್ಗೈಡ್ ಮಾಡಿದರೆ ಸರಿಯಾದಂಥ ದಾರಿನಲ್ಲಿ ಅವ್ರು ನಡೆಯೋಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕಂತ ನಾನು ನೆನೆಸ್ಕೊಳ್ತೀನಿ. ಈ ಪುಸ್ತಕಗಳು ಏನು ತೋರಿಸ್ತದೆ ಅಂದರೆ, ಈ ಪುಸ್ತಕ ಒಕ್ಕಲಿಗರ ಇತಿಹಾಸ ತೋರಿಸ್ತದೆ. ಇದು ಸ್ವಾಮೀಜಿಯವರು ಏನು ಆದಿಚುಂಚನಗಿರಿ ಶಾಖ ಮಟನ್ ಕಟ್ಟಿದ್ರು ಅದ್ರ ಇತಿಹಾಸ ತೋರಿಸ್ತದೆ. ಇದು ಮಣ್ಣಿನ ಮಗ ಏಕೈಕ ಕನ್ನಡಿಗ ಕೆಂಪು ಕೋಟೆ ಮೇಲೆ ಬಾವುಟ ಆರಿಸಿದಂಥ ದೇವೇಗೌಡರವರ ಇತಿಹಾಸ ಇದು ತೋರಿಸ್ತದೆ. ಇದು ನಿಮ್ಮದೇ ಪಕ್ಷದಲ್ಲಿದ್ದಂಥದ್ದು, ನಿಮ್ಗನ ಮುಂಚೆನೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥದ್ದು ಅವ್ರದ್ದು. ಇದು ಮರಸು ಒಕ್ಕಲಿಗರು ಒಂದು ಕೋಲಾರ ಜಿಲ್ಲೆಯಲ್ಲಿ ಅಧಿಕ ಸಂಖ್ಯೆಯಲ್ಲಿದ್ದೀರಿ. ನಿಮ್ಮ ಕಾಂತರಾಜು ವರದಿ ಹೇಳುತ್ತೆ ಮೂರುವರೆ ಸಾವಿರ ಜನ ಇದ್ದಾರೆ ಎಂದು. ಸನ್ಮಾನ್ಯ ಕಾಂತರಾಜು ಅವರೇ, ಶ್ರೀನಿವಾಸಪುರ ಒಂದು ತಾಲೂಕಿನಲ್ಲಿನೇ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದಾರೆ. ಇದು ಒಕ್ಕಲಿಗರ ಅಖಿಲ ಭಾರತ ಒಕ್ಕಲಿಗರ ಡೈರೆಕ್ಟರಿ ಮಾಡಿದ್ರು. ಇದು ವಿಶ್ವದಲ್ಲಿ ಯಾರು ಒಕ್ಕಲಿಗರ ಡೈರೆಕ್ಟರಿ, ಇದು ನಾಲ್ಕನೇ ಪುಸ್ತಕ. ಈ ನಾಲ್ಕು ಪುಸ್ತಕಗಳು ನೋಡಿದ್ರೆ ಸಾವಿರಾರು ಪುಟಗಟ್ಟಲೆ ಅವ್ರ ಅಡ್ರೆಸ್ಸು, ಫೋನ್ ನಂಬರ್ ಇದೆ. ನಿಮ್ಮ ಕಾಂತರಾಜು ಆಯೋಗ ಅವ್ರ ಮನೆಗೆ ಭೇಟಿ ಕೊಟ್ಟಿಲ್ಲ ಅಂದ್ರೆ ಇಂಥ ಪುಸ್ತಕಗಳು ದಯಮಾಡಿ ಓದಿ. ಯಾರಿಗೋ ಮೆಚ್ಚಕ್ಕೆ, ಯಾರನ್ನೋ ಓಲೈಕೆ ಮಾಡೋಕ್ಕೆ ತಪ್ಪು ವರದಿ ಕೊಟ್ಟು ಜನನ್ನ ಹಾದಿ ತಪ್ಪಿಸ್ಬೇಡಿ. ಮತ್ತೆ ಜನಗಳ ಜಾತಿ ಜಾತಿಗೆ ನೀವು ವಿಷ ಬಿಚ್ಚ ಬೀಡಬೇಡಿ. ಈ ಕರ್ನಾಟಕ ರಾಜ್ಯ ಶಾಂತಿಯ ಬೀಡು. ದಯಮಾಡಿ ಮತ್ತೊಮ್ಮೆ ನಾನು ವಿನಯಪೂರ್ವಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಸ್ಕೊಳ್ತೀನಿ. ಏನು ಅಂದರೆ, ಇದನ್ನ ನೀವು ವರದಿನ ತಯಾರು ಮಾಡಿರುವಂಥದ್ದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಲೇಬೇಕು. ದಯಮಾಡಿ ಅವರ ಮನೆ, ಪ್ರತಿಯೊಬ್ಬರ ಮನೆಗೂ ನೀವು ಭೇಟಿ ಕೊಟ್ಟು, ಒಕ್ಕಲಿಗರಲ್ಲಿ ನೂರ ಹದಿನೈದು ಪಂಗಡಗಳಿದೆ. ಎಲ್ಲರೂ ದಯಮಾಡಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ತೀನಿ, ಯಾವುದೇ ಉಪ ಪಂಗಡ ಆಗಿದ್ರು ದಯಮಾಡಿ ನೀವು ಜಾತಿಯ ಕಾಲಮಲ್ಲಿ ಒಕ್ಕಲಿಗರನ್ನು ತುಂಬಿಸಿ.
ನೀವು ಮರಸೊಕ್ಕಲಿಗರಾಗಿರ್ಬೋದು, ಮುಸ್ಕೊಕ್ಕಲಿಗರಾಗಿರ್ಬೋದು, ಬೆಳ್ಳೊಕ್ಕಲಿಗರಾಗಿರ್ಬೋದು, ಗಂಗಟ್ಕರ್ರಾಗಿರ್ಬೋದು, ಕುಂಚಿಟಿಗರಾಗಿರ್ಬೋದು, ದಾಸೊಕ್ಕಲಿಗರಾಗಿರ್ಬೋದು, ಯಾವುದೇ ಒಕ್ಕಲಿಗರಾಗಿರಲಿ, ಉಪಪಂಗಡಗಳನ್ನು ದಯಮಾಡಿ ಕಾಲಮಲ್ಲಿ ತುಂಬಿಸ್ಬೇಡಿ. vokkaliga ಅನ್ನೋ ಒಂದೇ ಒಂದು ಪದದಿಂದ ತುಂಬಿಸಿ. ಈ ರಾಜ್ಯದಲ್ಲಿ ಒಕ್ಕಲಿಗರು ಎರಡನೇ ಅಧಿಕ ಸಂಖ್ಯೆಯಲ್ಲಿದ್ದಾರೆ. ಸನ್ಮ ಸನ್ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಆಡಳಿತ ನಡೆಸ್ತಾ ಇರುವಂಥ ನಿಮ್ಮ ಶಾಸಕರನ್ನ, ಮಾಜಿ ಶಾಸಕರನ್ನ ಕೇಳಿ ಅವರವ್ರ ಕ್ಷೇತ್ರದಲ್ಲಿ ಒಕ್ಕಲಿಗರ ಜನಸಂಖ್ಯೆ ಎಷ್ಟಿದೆ ಎಂದು.